ನಮಸ್ತೆ, HNChandrashaker ಲೈವ್ಗೆ ಸ್ವಾಗತ. ಬಹುಶಃ ಭಾರತದ ಇತಿಹಾಸದಲ್ಲಿ ಇದು ಮೊದಲನೇ ಚುನಾವಣೆ. ಜಗತ್ತಿನ ಎಲ್ಲ ವಿಚ್ಛಿದ್ರಕಾರಿ ಶಕ್ತಿಗಳು ಸೇರಿ ಇಲ್ಲಿನ ಸರ್ಕಾರವನ್ನು ಸೋಲಿಸೋದಕ್ಕೆ ಪ್ರಯತ್ನ ಮಾಡೋದು ಚುನಾವಣೆಯಲ್ಲಿ. ನೋಡಿ, ಜಾರ್ಜ್ ಸೋರೋಸ್ ಏನಂತ ಹೇಳ್ದ, ಮೋದಿಯವ್ರನ್ನ ಸೋಲ್ಸೋದಕ್ಕೆ ಒಂದು ಬಿಲಿಯನ್ ಡಾಲರ್ ಖರ್ಚು ಮಾಡ್ತೀನಿ ಅಂತ ಹೇಳ್ದ. ಪಾಕಿಸ್ತಾನದ ಮಿನಿಸ್ಟ್ರು ಫವಾದ್ ಚೌಧರಿ ಟ್ವೀಟ್ ಮಾಡ್ತಾನೆ, ಬಿ ಜೆ ಪಿ ಸೋಲ್ಬೇಕು, ಮೋದಿ ಹೋಗಬೇಕು, ಆಮೇಲೆ ಬೇಕಾದನ್ನ ಮಾಡ್ಬೋದು. ಈ ಕಾಂಗ್ರೆಸ್ನ ಶಶಿ ತರೂರು ಬಾಂಗ್ಲಾದೇಶದ ಬಾಂಗ್ಲಾ ಡೈಲಿಗೆ ಒಂದು ಆರ್ಟಿಕಲ್ ಬರೀತಾರೆ, Modi ಹ್ಯಾಸ್ ಟು ಗೋ ಅಂತ. ರಷ್ಯಾ ಸರ್ಕಾರ ಅಫಿಷಿಯಲ್ ಆಗಿ ಅದು ಫಾರಿನ್ ಮಿನಿಸ್ಟ್ರಿ ಹೇಳ್ತು, ಈ ಚುನಾವಣೆಯಲ್ಲಿ ವಿದೇಶಿ ಹಸ್ತಕ್ಷೇಪ ಆಗಿದೆ ಅಂತೇಳಿ. ಡಾಟ್ಗಳನ್ನೆಲ್ಲ ಕನೆಕ್ಟ್ ಮಾಡ್ಕೊಂಬನ್ನಿ. ಯಾಕೆ ಎಲ್ಲ ವಿಚ್ಛಿದ್ರಕಾರಿ ಶಕ್ತಿಗಳಿಗೆ ಭಾರತದಲ್ಲಿ ಮೋದಿ ಸೋಲ್ಬೇಕು ಅಂತ ಪ್ರಯತ್ನ ಪಟ್ಟರು ಅಂತ ಹೇಳಿದ್ರೆ, ಇಲ್ಲಿ ಅವ್ರಿಗೆ ಒಂದು ವೀಕ್ ಆದಂತಹ ಶಕ್ತಿ ಇಲ್ಲದಂತಹ ಸರ್ಕಾರ ನಿರ್ಮಾಣ ಆಗಬೇಕು. ಮೋದಿ ಇದ್ದರೆ ಇದು ಸಾಧ್ಯ ಇಲ್ಲ. ಮೋದಿಯಿಂದ ಏನಾಗಿದೆ ಇವತ್ತು, ಐದನೇ ಅತ್ಯಂತ ಪ್ರಬಲ ಆರ್ಥಿಕ ಶಕ್ತಿಯಾಗಿದೆ ಜಗತ್ತಲ್ಲಿ, ಮೂರನೇ ದೊಡ್ಡ ಆರ್ಥಿಕ ಶಕ್ತಿ ಆಗಲಿಕ್ಕೆ ಹೋಗ್ತಾ ಇದೆ. ಅದಕ್ಕೆ ನಮ್ಮ ದೇಶದ ವಿರೋಧ ಪಕ್ಷಗಳು ಕೈ ಜೋಡಿಸ್ಬಿಟ್ವು, ಡೆವಲಪ್ಮೆಂಟ್ನ ಸ್ಟಾಪ್ ಮಾಡೋದಕ್ಕೆ ಹೋದ್ವು. ಎಂತೆಂಥ ಮಾತು ಹೇಳಿದ್ರು ರೀ, ಹೈವೇ ಕನ್ಸ್ಟ್ರಕ್ಷನ್ ನಿಲ್ಲಿಸ್ಬೇಕಂತೆ. ಯಾಕೆಂತ ಹೇಳಿದ್ರೆ ಬರೀ ಎಂಟು ಪರ್ಸೆಂಟ್ ಜನ ಅಷ್ಟೇ ಹೈವೇನಲ್ಲಿ ಓಡಾಡ್ತಾರಂತೆ. ಅರೆ, ಹೈವೇನಲ್ಲಿ ರೈತರ ಉತ್ಪನ್ನಗಳು ಹೋಗ್ತವೆ, ಕಾರ್ಖಾನೆ ಮೆಟೀರಿಯಲ್ಗಳು ಹೋಗ್ತವೆ, ಇಡೀ ದೇಶ ಡೆವಲಪ್ ಆಗುತ್ತೆ ಹೆದ್ದಾರಿ ಡೆವಲಪ್ ಆದರೆ. ಡೆವಲಪ್ಮೆಂಟ್ ನಿಲ್ಲಿಸೋ ಮಾತುಗಳು. ಸೇನೆ ಬಗ್ಗೆ ಮಾತಾಡಿದ್ರು, North India South India divide ಆಗಬೇಕಂತೆ, ಟ್ಯಾಕ್ಸ್ ಡೆವಲ್ಯೂಷನ್ ಮಾತಾಡ್ತಾ ಬೇರೆ ದೇಶಗಳೇ ಆಗಬೇಕು ಇವೆರಡು ಅಂತ ಹೇಳಿದ್ರು. ಹಿಂದೂ ಧರ್ಮವನ್ನು ವೈರಸ್ ಅಂತಂದರು. ಅಂದರೆ ಕಾರಣ ಏನಂತ ಹೇಳಿದರೆ, ಇಡೀ ದೇಶದಲ್ಲಿ ಅರಾಜಕತೆ ನಿರ್ಮಾಣ ಮಾಡಬೇಕು ಅಂತ ಯಾವ ರೀತಿ ನೆರೇಟಿವ್ನ ಸೃಷ್ಟಿ ಮಾಡಿದ್ರು ಅಂತ ಹೇಳಿದ್ರೆ, ಆಲ್ ಐಸ್ ಆನ್ ರಫಾ. ಆ ಮುಸಲ್ಮಾನಿಗೆ ಪ್ಯಾಲೆಸ್ಟೈನ್ ಗೊತ್ತಿರಲಿ ಗೊತ್ತಿಲ್ಲದೆ ಇರಲಿ, ಅದೊಂದು ನೆರೇಟಿವ್ ಸೃಷ್ಟಿ ಆಗ್ಬಿಡ್ತು. ಪ್ಯಾಲೆಸ್ಟೈನ್ ಬಗ್ಗೆ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿಯಲ್ಲಿ ಪ್ರಸ್ತಾವ ಪಾಸಾಯಿತು. ಸೋನಿಯಾ ಗಾಂಧಿ ಆರ್ಟಿಕಲ್ ಬರೆದ್ರು ವಿದೇಶಗಳಲ್ಲಿ, ಪ್ರಿಯಾಂಕಾ ಟ್ವೀಟ್ ಮಾಡಿದ್ರು, ಹಮಾಸ್ಗೆ ಸಪೋರ್ಟ್ ಮಾಡಿ, ಹಮಾಸ್ ಇವ್ರ ಪ್ರಕಾರ ಸೆಕ್ಯುಲರು. ಅದೇ ಸಮಯದಲ್ಲಿ ಇನ್ನೊಂದು ನೆರೇಟಿವ್ ಸೃಷ್ಟಿ ಮಾಡಿದ್ರು, all eyes should not be on Ayodhya. ಒಂದು ಕಡೆ ಮುಸ್ಲಿಂ ಕಾನ್ಸಂಟ್ರೇಷನ್ ಮಾಡ್ಕೊಂಡು ಹೋದ್ರು, ಇನ್ನೊಂದು ಕಡೆಗೆ ಹಿಂದೂಗಳನ್ನ ಜಾತಿಲಿ ಹೊಡಿತಾ ಹೋದರು, ಅಯೋಧ್ಯೆಯಿಂದ ಗಮನವನ್ನು ಬೇರೆ ಕಡೆ ಸೆಳೆಯೋದಕ್ಕೆ. ನೋಡಿ, ಮಧ್ಯಪ್ರದೇಶದ ಬುರ್ಹಾನ್ಪುರ್ ಕಾಂಗ್ರೆಸ್ ಕ್ಯಾಂಡಿಡೇಟು ಹಮಾಸ್ಗೆ ಸಪೋರ್ಟ್ ಮಾಡ್ತೀನಿ ಅಂತ ಓಪನ್ ಆಗಿ ಹೇಳಿದ್ರು. ಕೇರಳದಲ್ಲಿ ಹಮಾಸ್ ಸಪೋರ್ಟ್ ಮಾಡ್ತಿರೋ ವಿಡಿಯೋಗಳು ಬಂದವು, ಜೈ ಪ್ಯಾಲೆಸ್ಟೈನ್ ಅಂತಕ್ಕಂಥದ್ದು ಬಂತು. ನೋಡಿ, ಹಿಂದೂ ಧರ್ಮನ ಒಡೆಯೋದಕ್ಕೆ ಯಾವ ರೀತಿ ಸ್ಟ್ರಕ್ಚರ್ಡ್ ಆಗಿ ಮಾಡಿದ್ರು ಅಂತ ಹೇಳಿದ್ರೆ, ಎರಾಡಿಕೇಶನ್ ಆಫ್ ಸನಾತನದ ಕಾನ್ಫರೆನ್ಸ್ ನಡೀತು ಎರಡು ವರ್ಷಕ್ಕೆ ಮುಂಚೆ, ಡಿಸ್ಮ್ಯಾಂಟ್ಲಿಂಗ್ ಗ್ಲೋಬಲ್ ಹಿಂದುತ್ವದ ಕಾನ್ಫರೆನ್ಸ್ ನಡೀತು. ಅಂದರೆ ಈ ಶತಮಾನ ನಮ್ಮದು, ಏನು ಎಂಬತ್ತು ಪರ್ಸೆಂಟ್ ಇದಾರಲ್ಲ, ಎಂಬತ್ತು ಪರ್ಸೆಂಟ್ ಇರೋರನ್ನ ಒಡೆದಾಕಬೇಕು. ತಮಿಳು ಹಿಂದಿ ಅಂತ ಡಿವೈಡ್ ಮಾಡೋದು, ಉತ್ತರ ದಕ್ಷಿಣ ಅಂತ ಡಿವೈಡ್ ಮಾಡೋದು, ಮುಂದುವರೆದವರು ಹಿಂದುಳಿದವರು ಅಂತ ಡಿವೈಡ್ ಮಾಡೋದು, ಸವರ್ಣೀಯರು ದಲಿತರು ಅಂತ ಡಿವೈಡ್ ಮಾಡೋದು, ಮರಾಠ ಉತ್ತರ ಭಾರತದವರು ಅಂತ ಡಿವೈಡ್ ಮಾಡೋದು, ಒಂದಲ್ಲ ಎರಡಲ್ಲ. ಯಾಕೆ ಮಾಡ್ತಾ ಇದ್ದಾರೆ? ಇದರಿಂದ ಯಾರಿಗೆ ನಿಜವಾದ ಲಾಭ? ನೋಡಿ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಇಪ್ಪತ್ತೈದು ವರ್ಷ ಭಾರತ ಮತ್ತು ಚೈನಾದ ಪ್ರತಿಸ್ಪರ್ಧೆಯಲ್ಲಿ ಚೈನಾಗೂ ನಮಗೂ ಭೂಮಿ ಆಕಾಶದ ವ್ಯತ್ಯಾಸ ಇತ್ತು. ಚೈನಾದ ಕೆಲವು ಪರ್ಸೆಂಟೇಜ್ಗೂ ನಾವು ತಗೊಳ್ತಾ ಇರಲಿಲ್ಲ. ಆರ್ಥಿಕತೆಯಲ್ಲಿ, ಪ್ರೊಡಕ್ಷನಲ್ಲಿ, ಟೆಕ್ನಾಲಜಿ ಒಳಗಡೆಗೆ ಅವ್ರ ಸಮ ಇರಲೇ ಇಲ್ಲ, ನಾವು ಒಂದು ಪಾಲು ಇರಲಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ ಅಸ್ಥಿರ ಸರ್ಕಾರಗಳಿದ್ವು. ಹಾಗಾಗಿ ಯಾರಿಗೆ ಬೇಕು ಗಟ್ಟಿ ಸರ್ಕಾರ? ಒಂದು ಗಟ್ಟಿ ಸರ್ಕಾರ ಇದ್ದರೆ ಯಾವ ರೀತಿ ಭಾರತ ಬೆಳೀತಾ ಇದೆ. ಈ ಭಾರತ ಬೆಳೀತಿರೋದ್ರಿಂದ ಚೈನಾಗೂ ಪ್ರಾಬ್ಲಮ್ಮು, ಭಾರತ ಬೆಳೀತಾ ಇರೋದ್ರಿಂದ ಪಾಕಿಸ್ತಾನಕ್ಕೂ ಪ್ರಾಬ್ಲಮ್ಮು, ಭಾರತ ಬೆಳೀತಾ ಇರೋದ್ರಿಂದ ಅಮೇರಿಕಾಗೂ ಪ್ರಾಬ್ಲಮ್ಮು, ಕೆನಡಾಗೂ ಪ್ರಾಬ್ಲಮ್ಮು, ಜರ್ಮನಿಗೂ ಪ್ರಾಬ್ಲಮ್ಮು. ಹಾಗಾಗಿ ಎಲ್ಲ ಅದರೊಳಗಡೆ ಇರ್ತಕ್ಕಂಥ ವಿಚಿತ್ರ ಶಕ್ತಿಗಳೆಲ್ಲ ಸೇರಿಕೊಂಡು ಮೋದಿಯವ್ರನ್ನ ಸೋಲ್ಸೋದಕ್ಕೆ ಹೋದರು. ಎಷ್ಟೇ ಒಗ್ಗಟ್ಟಿಂದ ಪ್ರಯತ್ನ ಮಾಡಿದ್ರು ಕೂಡ ಜನ ಮೋದಿಯವ್ರನ್ನ ಕೈ ಬಿಡಲಿಲ್ಲ. ಒಂದೆರಡು ಸೀಟು ಕಡಿಮೆ ಆಗಿರ್ಬೋದು ರೀ, ಅದು ಹಲವಾರು ಕಾರಣ. ಅದಕ್ಕೆ ಜಾತಿ ಕಾಂಬಿನೇಷನ್ಗಳು, ಬಿ ಜೆ ಪಿ ಒಳಗಡೆ ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು. ಬಾಯಿ ಬಿಟ್ಟರೆ ಸುಳ್ಳು ಹೇಳಿದ್ರು, ಸಂವಿಧಾನದ ವಿಷಯದಲ್ಲಿ ಸುಳ್ಳು ಹೇಳಿದ್ರು, ರಿಸರ್ವೇಷನ್ ತೆಗೆದು ಬಿಡ್ತಾರೆ ಅಂತ ಸುಳ್ಳು ಹೇಳಿದ್ರು. ಇಷ್ಟೆಲ್ಲ ಆದ್ರೂ ಕೂಡ ಮೋದಿಯನ್ನು ಪ್ರೈಮ್ ಮಿನಿಸ್ಟರ್ ಮಾಡೋದನ್ನ ತಪ್ಸೋಕ್ಕಾಗಲಿಲ್ಲ. ಇದಕ್ಕೆ ದೊಡ್ಡ ಹೊಡೆತ ಬಿದ್ದಿದ್ದು ಯಾರಿಗೆ ಅಂತೇಳಿದ್ರೆ ಈ ಸೋರೋಸ್ ಅಂತ ಶಕ್ತಿಯವರಿಗೆ, ಅವರ ಹಿಂಬಾಲಕರಾಗಿ ನಿಂತಿದ್ದಾರಲ್ಲ ಭಾರತದ ಪಪ್ಪುಗಳು, ಇಂಥವರಿಗೆ ಸರಿಯಾದ ಬುದ್ಧಿ ಕಲಿಸಿದ್ರು ಜನ. ನಮಸ್ಕಾರ.